ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ ಸರ್.
TATA Magic ಕಳ್ಸ್ಕೊಡಿದಲ್ಲ, ಎಷ್ಟು ಮಾಡಲು ಗಾಡಿ?
ಸರ್, 2010 ಎಂಡಿಂಗ್ ಸರ್.
2010 ಎಂಡಿಂಗಾ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕಾಗಿದೆ ಸರ್.
ನಾಲ್ಕು ಓನರ್ ಆಗಿದ್ದಾರಾ?
ಹಾಂ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್. ಟ್ಯಾಕ್ಸ್ ಒಂದೇ ಡೇ ಮುಗಿದೆ ಸರ್ ಇವಾಗ.
ಟ್ಯಾಕ್ಸ್ ಒಂದು ಮುಗಿದಿದೆಯಾ?
ಹಾಂ, ಅದು 1800 ರೂಪಾಯಿ ಅಷ್ಟೇ ಬರುತ್ತೆ ಸರ್ ವರ್ಷಕ್ಕೆ.
ಎಷ್ಟಣ್ಣ?
1800 ಸರ್.
1800 ವರ್ಷಕ್ಕ?
ಹಾಂ ಸರ್.
ಓಕೆ ಓಕೆ ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಇಲ್ಲ ಇಲ್ಲ ಸರ್. ಪಾಸಿಂಗ್ ಇನ್ಸೂರೆನ್ಸು ಆಗಸ್ಟ್ 22 ತನಕ ಐತೆ ಸರ್.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ ಸರ್. ಒಂದು ಇವಾಗ ಸರ್ ಮೀಟ್ರ್ ಬಂದಿತ್ತು ಸರ್, ಇವಾಗ ಮಾಡಿಸಿದ್ದೀನಿ ಸರ್. ಒಂದು 1100 ಕಿಲೋಮೀಟ್ರ್ ಆಗಿದೆ ಸರ್ ಅಷ್ಟೇ.
ಹೌದಾ?
ಹಾಂ ಸರ್.
ಟೈರ್ಗಳನ್ನು?
ಟೈರ್ಗಳು ಎಲ್ಲ ಹೊಸ ಇದೆ, ಒಂದೇ ರಿಮೋಟ್ ಇದೆ ಸರ್.
ಎಲ್ಲ ಹೊಸದಾಯ್ತಾ?
ಹಾಂ ಸರ್.
ಒಂದು ರಿಮೋಟ್ ಹಾಕಿದ್ದೀರಾ?
ಹಾಂ ಸರ್.
ಗಾಡಿ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಅದು 17 18 ಕೊಡ್ತದೆ ಸರ್.
17 18 ಕೊಡ್ತದೆ.
ಹಾಂ.
ಎಷ್ಟು ಸೀಟ್ರ್ ಗಾಡಿ ಇದು?
4+1 ಸರ್.
5 ಸೀಟ್ರಾ?
ಹಾಂ ಸರ್.
ಬರೀ 8 ಸೀಟ್ 10 ಸೀಟರ್ ಆಗ್ಬೋದಲ್ಲ ಈ ಗಾಡಿಗೆ?
ಹಾಕ್ಬೋದು ಸರ್.
10 ಸೀಟರ್ ಹಾಕ್ಬೋದು.
ಹಾಂ ಸರ್, ಎಲ್ಲೋ ಬೋರ್ಡ್ ಇದೆ ಸರ್, ಹಾಕ್ಬೋದು ಸರ್.
ಎಲ್ಲ ಬೋರ್ಡಾ?
ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತದೆ ಗಾಡಿದು?
ಅದು 18 ಕೊಡ್ತದೆ ಸರ್.
18 ಕೊಡ್ತದ?
ಹಾಂ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ರ ಏನಾಗಿಲ್ಲ?
ಏನಿಲ್ಲ ಸರ್.
ಇದು ಹೊರಗಡೆ ಎಕ್ಸ್ಟ್ರಾ ಪ್ಲೇ ಏನೇನು ಹಾಕ್ಸಿದ್ರಣ್ಣ?
ಇಲ್ಲ ಇಲ್ಲ ಸರ್.
ಮ್ಯೂಸಿಕ್ ಪ್ಲೇಯರು ಈ ಥರ?
ಏನಿಲ್ಲ ಸರ್, ಮ್ಯೂಸಿಕ್ ಇಲ್ಲ ಇಲ್ಲ ಸರ್.
ಆ ಥರ ಲೈಟಿಂಗ್ಸ್ ಏನು ಹಾಕ್ಸಿಲ್ವಾ? ಇದು ಎಲ್ಲೇ ಇದೆ ಗಾಡಿ ಲೊಕೇಶನ್?
ಇದು ಬೆಳಗಾವಿ ಡಿಸ್ಟಿಕ್ ಸರ್, ಪಂತ್ ಬಾಳೆಕುಂದ್ರಿ ಸರ್.
ಬೆಳಗಾಂ ಡಿಸ್ಟಿಕ್?
ಪಂತ್ ಬಾಳೆಕುಂದ್ರಿ.
ಬೆಳಗಾಮಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
15 kilometre sir.
ಬೆಳಗಾಮಿಂದ?
15 kilometre.
15 kilometre ಆಗ್ತದಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
190 ಸರ್.
1,90,000.
ಹಾಂ ಸರ್.
ಫೈನಲ್ ಇದು ನೆಗೋಷಿಯಬಲ್ ಮಾಡ್ತೀರಾ?
ನೆಗೋಷಿಯಬಲ್ ಮಾಡೋಣ ಸರ್, ಒಂದು 5,000.
ನೆಗೋಷಿಯಬಲ್ ಮಾಡ್ತೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
180 ಸರ್.
1,80,000.
ಹಾಂ ಸರ್.
ಫೈನಲ್ ಇದು 180?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವಾದ್ರೂ ಅಷ್ಟಕ್ಕೆ ಮಾಡಿಕೊಡಿ ಅಣ್ಣ.
Okay sir.